ನಮಸ್ಕಾರ ಸ್ನೇಹಿತರೆ, ನಾನು ಹನುಮಂತ್ ಮಾಗಿ. gilli ಮಾಡುವಂತಹ ಕಿತಾಪತಿ ಒಂದೆರಡು ಅಲ್ಲ. ಆ gilli ಮಾಡ್ತಾ ಇರುವಂಥ ಕಿತಾಪತಿಗೆ Big Boss ಮನೆಯಲ್ಲಿ ಜಾನ್ವಿ ಮತ್ತು ashwini gowda ಇಬ್ಬರ ಮಧ್ಯೆ ಮತ್ತೆ ಜಗಳ ಆಡೋದಕ್ಕೆ ಪ್ರಾರಂಭ ಮಾಡಿಬಿಟ್ಟಿದ್ದಾರೆ. ಈ ಇಬ್ಬರ ಮಧ್ಯೆ ಜಗಳವನ್ನು ತಂದು ಇಟ್ಟಂತಹ ವ್ಯಕ್ತಿ gilli ಅಂತ ಹೇಳಿದ್ರು ಕೂಡ ತಪ್ಪಾಗಲಿಕ್ಕಿಲ್ಲ. ಆ ಒಂದು ಗೆಜ್ಜೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಎಲ್ಲವೂ ಕೂಡ ಮುಗ್ದೋಗಿದೆ. ಆದರೆ gilli ಮಾತ್ರ ಆ ವಿಚಾರವನ್ನು ಬಿಡ್ತಾ ಇಲ್ಲ. ನೀವೇನೋ ಒಂದಿಷ್ಟು ಆ ರೀತಿಯಾದಂಥ ದಾಂಧಲೆ ಅಂಥದ್ದೆಲ್ಲವನ್ನು ಕೂಡ ಮಾಡ್ತಾ ಇದ್ರಿ, ಆದರೆ ashwini gowda ಮಾಡ್ತಾ ಇರಲಿಲ್ಲ. ashwini gowda ಅವರೇ ಈ ಒಂದು ಕೇಸಲ್ಲಿ ಹೈಲೈಟ್ ಆಗಿಬಿಟ್ರು, ನೀವು ತಪ್ಪಿಸ್ಕೊಂಡು ಪಾರಾಗ್ಬಿಟ್ರಿ ಅನ್ನೋ ರೀತಿಯಲ್ಲಿ ಇಬ್ಬರ ಮಧ್ಯೆ ಒಂದು ಜಗಳವನ್ನು ತಂದಿಡುವಂತಹ ಕೆಲಸವನ್ನು ಮಾಡಿಬಿಡ್ತಾನೆ. ಆರಂಭದಲ್ಲಿ ಇಬ್ಬರು ಕೂಡ ಸುಮ್ಮನೆ ಕೂತ್ಕೊಂಡಿರ್ತಾರೆ, gilli ಒಬ್ಬನೇ ಮಾತನಾಡ್ತಾ ಇರ್ತಾನೆ. gilli ಮಾತನಾಡ್ತಾ ಇರ್ತುವಂಥ ಮಾತುಗಳನ್ನು ashwini gowda ತುಂಬ ಸೀರಿಯಸ್ ಆಗಿ ತೆಗೆದುಕೊಂಡು ಬಿಡ್ತಾರೆ. ನಾನೇನೂ ಕೂಡ ಮಾಡಿರಲಿಲ್ಲ, ಎಲ್ಲವನ್ನೂ ಕೂಡ ಮಾಡೋದಕ್ಕೆ ಪ್ರಚೋದನೆಯನ್ನು ನೀಡಿರ್ತಕ್ಕಂತಹದ್ದು ಜಾನ್ವಿನೇ ಅಂತ ಅನ್ನೋ ರೀತಿಯಲ್ಲಿ ashwini gowda ಪ್ರತಿಕ್ರಿಯೆ ಮಾಡೋದಕ್ಕೆ ಪ್ರಾರಂಭಿಸ್ತಾರೆ. ಇದನ್ನು ಕಂಡಿರ್ತಕ್ಕಂತಹ ಜಾನ್ವಿ ಅವರು ಸುಮ್ಮನೆ ಕೂತ್ಕೊಳ್ಳೋದಕ್ಕೆ ಸಾಧ್ಯ ಆಗೋದಿಲ್ಲ. ಹಾಗಾಗಿ ಜಾನ್ವಿ ಅವರು ಕೂಡ ಇದಕ್ಕೆ ಪ್ರತಿಕ್ರಿಯೆ ಮಾಡೋದಕ್ಕೆ ಪ್ರಾರಂಭಿಸಿ ಬಿಡ್ತಾರೆ. ನೀವೇನು ಮಗುನ, ನಿಮಗೆ ಅಷ್ಟು ಗೊತ್ತಾಗ್ತಿರ್ಲಿಲ್ವಾ, ನಾನು ಹೇಳ್ದಾಗೆ ಯಾಕೆ ಕೇಳಿದ್ರೆ ಹಾಗಾದರೆ, ಈ ರೀತಿಯಾದಂಥ ಉತ್ತರವನ್ನು ಕೊಡೋದಕ್ಕೆ ಜಾನ್ವಿ ಪ್ರಾರಂಭಿಸಿ ಬಿಡ್ತಾರೆ. ಈ ಇಬ್ಬರ ಮಧ್ಯೆ ಜಗಳವನ್ನು ತಂದಿಟ್ಟು gilli ಮಜವನ್ನು ತೆಗೆದುಕೊಳ್ಳೋದಕ್ಕೆ ಪ್ರಾರಂಭಿಸಿ ಬಿಡ್ತಾನೆ. ಸೊ gilli ಮಾಡ್ತಾ ಇರುವಂತಹದ್ದನ್ನು ಕೆಲವೊಂದಿಷ್ಟು ಜನ ಒಪ್ಕೊಳ್ತಾರೆ, ಆದರೆ ಕೆಲವೊಂದಿಷ್ಟು ಜನ ಇಂತಹ ಇಬ್ಬರ ಮಧ್ಯೆ ತಂದು ಇಡುವಂತಹ ಕೆಲಸವನ್ನು ಮಾಡೋದಕ್ಕೆ ಗಿಲ್ಲಿಯ ವಿಚಾರವನ್ನು ಯಾರು ಕೂಡ ಕೆಲವೊಂದಿಷ್ಟು ಜನ ಒಪ್ಕೊಳ್ಳೋದಕ್ಕೆ ಸಾಧ್ಯವಾಗೋದಿಲ್ಲ. ಸೊ ಅದೇನೋ ಮುಗ್ದೋಗಿರುವಂಥ ವಿಚಾರ ಇಬ್ಬರ ಮಧ್ಯೆ ಮತ್ತೆ ತಂದಿಡುವಂಥ ಕೆಲಸ ಮಾಡೋದು ನಿಜಕ್ಕೂ ಸೂಕ್ತ ಅಲ್ಲ ಅನ್ನೋ ರೀತಿಯಲ್ಲಿ ಕೆಲವೊಂದಿಷ್ಟು ಜನ ಅಭಿಪ್ರಾಯವನ್ನು ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ. gilli ಮಾಡಿರುವ ಈ ಗಣಂದಾರಿ ವಿಚಾರದ ಬಗ್ಗೆ ನಿಮ್ಗೇನು ಅನಿಸುತ್ತೆ ಸ್ನೇಹಿತರೆ, ಕಾಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಆದಷ್ಟು ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ನೀವೇನಾದರೂ ಮೊದಲ ಸಲ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ವಿಡಿಯೋನ ಲೈಕ್ ಕೂಡ ಮಾಡಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.